ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಕೆಲವೊಂದು ಸಲ ನೀವು ನಿಮ್ಮ ಈ VEERYA ವಿಶ್ಲೇಷಣೆಯ ರಿಪೋರ್ಟನ್ನು ನೋಡಿದಾಗ ಅದರಲ್ಲಿ ನಾರ್ಮಲ್ SPERMS, ABNORMAL SPERMS ಅಂತ ಕೊಟ್ಟಿರ್ತಾರೆ. ಆ್ಯಂಡ್ ಪೇಷಂಟ್ಸ್ ಈ ಫೋನ್ ಮಾಡಿಕೊಂಡು ಈ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ, ನನ್ನ ಈ SPERM SEMEN ಅನಾಲಿಸಿಸ್ ರಿಪೋರ್ಟಲ್ಲಿ ಈ ನಾರ್ಮಲ್ SPERMS ಬರೀ ಒಂದು ಐದು ಪರ್ಸೆಂಟ್ ಇದೆ, ಸೊ ನಮಗೆ ಮಗು ಆಗತ್ತಾ ಇಲ್ವಾ ಅಂತ ಕೇಳ್ತಾ ಇರ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಈ SPERM ಮಾರ್ಫಾಲಜಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಸೊ ನಾವು ನಮ್ಮ ಪ್ರೀವಿಯಸ್ ವಿಡಿಯೋಸಲ್ಲೆಲ್ಲ ನೋಡಿದ್ವಿ, ಒಂದು VEERYA ವಿಶ್ಲೇಷಣೆಯನ್ನ ನಾವು ಈ ರಿಪೋರ್ಟನ್ನು ಅನಾಲಿಸಿಸ್ ಮಾಡಬೇಕಾದ್ರೆ ಅದರಲ್ಲಿ ಬಹಳಷ್ಟು ಪ್ಯಾರಾಮೀಟರ್ಸ್ ಮೇಲೆ ಅವರು ಡಿಸೈಡ್ ಮಾಡ್ತಾ ಇರ್ತಾರೆ ಈ ಕಪಲಿಗೆ ಮಗು ಆಗುವಂಥ ಚಾನ್ಸಸ್ ಇದೆಯಾ ಅಂತ. ಅದರಲ್ಲಿ ಒಂದು ಪ್ಯಾರಾಮೀಟರ್ ಇರುತ್ತೆ SPERM ಮಾರ್ಫಾಲಜಿ. SPERM ಮಾರ್ಫಾಲಜಿ ಅಂದ್ರೆ ಏನು? ಆ ಶುಕ್ರಾಣು ಮೈಕ್ರೋಸ್ಕೋಪ್ ಕೆಳಗೆ ನೋಡಿದಾಗ ಹೇಗೆ ಕಾಣ್ತಾ ಇದೆ, ನಾರ್ಮಲ್ ಇದೆಯಾ ಅಬ್ನಾರ್ಮಲ್ ಇದೆಯಾ? ಈಗ ನಾರ್ಮಲ್ ಮತ್ತೆ ಅಬ್ನಾರ್ಮಲ್ ನಾವು ಹೇಗೆ ಅದನ್ನ ಐಡೆಂಟಿಫೈ ಮಾಡ್ತಾ ಇರ್ತೇವೆ? ಅದರ ಲುಕ್, ಅದರ ಶೇಪ್, ಅದರ ಸೈಜ್ ಅನ್ನ ನೋಡಿಕೊಂಡು ನಾವು ಡಿಸೈಡ್ ಮಾಡ್ತಾ ಇರ್ತೇವೆ. ಈ ಶುಕ್ರಾಣುಗೆ ಒಂದು ತಲೆ ಇರುತ್ತೆ, ಒಂದು ಕುತ್ತಿಗೆ ಇರುತ್ತೆ, ಮತ್ತೆ ಒಂದು ಬಾಲ ಇರುತ್ತೆ. ಸೊ ನಾವು ಮೂರನ್ನು ಅನಾಲಿಸಿಸ್ ಮಾಡ್ತೇವೆ. ಇದರ ತಲೆಯಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ, ತಲೆ ತಲೆಯ ಶೇಪ್ ಚೆನ್ನಾಗಿದೆಯಾ, ತಲೆಯ ಮೇಲಿರುವಂತ ಒಂದು ಕ್ಯಾಪ್ ಇದೆಯಾ, ತಲೆಯಲ್ಲಿ ಇರುವಂತ ನ್ಯೂಕ್ಲಿಯಸ್ ಚೆನ್ನಾಗಿದೆಯಾ, ಅಲ್ಲೇನಾದ್ರೂ ನೀರುಗುಳ್ಳೆಗಳಿದಾವ, ಕುತ್ತಿಗೆ ಹೇಗಿದೆ, ತುಂಬಾ ದಪ್ಪಗಾಗ್ಬಿಟ್ಟಿದ್ಯಾ, ತುಂಬಾ ತೆಳ್ಳಗಾಗ್ಬಿಟ್ಟಿದ್ಯಾ, ಸರಿಯಾಗಿ ಇನ್ಸರ್ಟ್ ಆಗಿದೆಯಾ, ಅದರ ಲೆಂತ್ ಎಷ್ಟು, ಅದರ ಅಗಲ ಎಷ್ಟು, ಅದೇ ರೀತಿ ಅದರ ಬಾಲ, ಈ ಬಾಲ ಹೇಗಿದೆ, ಅದರ ಲೆಂತ್ ಚೆನ್ನಾಗಿದೆಯಾ, ಫಾರ್ಟಿ ಫೈವ್ ಮೈಕ್ರೋಮೀಟರ್ಸ್ ಅಷ್ಟು ಅದರ ಲೆಂತ್ ಇದೆಯಾ, ತುಂಬಾ ಕಾಯಿಲ್ಡ್ ಆಗಿದೆಯಾ, ತುಂಬಾ ಶಾರ್ಟ್ ಆಗಿದೆಯಾ ಅಂತ. ಸೊ ಇವನ್ನೆಲ್ಲ ಈ ಪೆಥಾಲಜಿಸ್ಟು ಈ ಮೈಕ್ರೋಸ್ಕೋಪ್ ಕೆಳಗೆ ನೋಡ್ಕೊಂಡಾಗ ಅವರು ಅದನ್ನ ಒಂದು ಪರ್ಸೆಂಟೇಜ್ ಅಲ್ಲಿ ಕೊಡ್ತಾ ಇರ್ತಾರೆ. ಸೊ ನಿಮ್ಮ ಈ VEERYA ವಿಶ್ಲೇಷಣೆ ರಿಪೋರ್ಟ್ ಅಲ್ಲಿ ನೀವು ಇದನ್ನ ನೋಡ್ತಾ ಇರ್ತೀರಾ, ನಾರ್ಮಲ್ SPERMS ಎಷ್ಟು, ABNORMAL SPERMS ಎಷ್ಟು ಅಂತ. ಸೊ ಯಾಕೆ ಇಂಪಾರ್ಟೆಂಟ್ ಆಗತ್ತೆ ಈ SPERM ಮಾರ್ಫಾಲಜಿ? ಸರಿಯಾಗಿರುವಂಥ SPERMS ಎಷ್ಟಿದಾವೆ, ಈ ಚೆನ್ನಾಗಿರದೇ ಇರುವಂಥ SPERMS ಎಷ್ಟಿದಾವೆ, ಯಾಕೆ ಇಂಪಾರ್ಟೆಂಟ್ ಆಗತ್ತೆ? ಸೊ ಒಂದು ಈ ಎಗ್ಗನ್ನು, ಈ ಓವಮ್ ಅನ್ನ ಫರ್ಟಿಲೈಸ್ ಮಾಡಬೇಕು ಅಂದಾಗ ಈ ಸೆಮೆನ್ನಲ್ಲಿ ವೀರ್ಯಾಣುಗಳು ಏನಿರ್ತವೆ ಅವು ನಾರ್ಮಲ್ ಆಗಿರ್ಬೇಕು. ಯಾಕಂದ್ರೆ ಅವೇ ಹೋಗ್ಕೊಂಡು ಆ ಈ ಎಗ್ಗನ್ನ ಔಟರ್ ಶೆಲ್ ಅನ್ನ ಪಿಯರ್ಸ್ ಮಾಡಿಕೊಂಡು ಒಳಗೆ ಹೋಗ್ಕೊಂಡು ಅದಕ್ಕೆ ಫರ್ಟಿಲೈಸೇಷನ್ ಮಾಡ್ಬೇಕಂದಾಗ ಅವುಗಳಿಗೆ ಒಂದು ಪ್ರಾಪರ್ ತಲೆ, ಬಾಲ ಅಂಡ್ ನೆಕ್ ಇರಬೇಕಾಗತ್ತೆ. ಸೊ ಈ ಆದ್ರಿಂದ ಈ ಮಾರ್ಫಾಲಜಿ ಇಂಪಾರ್ಟೆಂಟ್ ಆಗತ್ತೆ. So having said that, that doesn't mean that okay morphology ಒಂದು ಸರಿ ಇದೆ, ಬಾಕಿದೆಲ್ಲ ಸರಿನೇ ಇಲ್ಲ ಅಂದ್ರೆ ಸಹ ಫರ್ಟಿಲಿಟಿ ಆಗ್ಬಿಡತ್ತೆ, ಆ ಥರದಲ್ಲ. ಒಂದು ಸಕ್ಸಸ್ಫುಲ್ ಪ್ರೆಗ್ನೆನ್ಸಿ ಆಗಬೇಕು ಅಂದಾಗ ಬರೀ ಮಾರ್ಫಾಲಜಿ ಮಾತ್ರ ಅಲ್ಲ, SPERM ಕೌಂಟ್ ಎಷ್ಟಿದೆ, ಎಷ್ಟು ಚೆನ್ನಾಗಿ ಅದು ಮೂವ್ ಆಗ್ತಾ ಇದೆ, ನಾರ್ಮಲ್ ಎಷ್ಟಿದಾವೆ, ಅಬ್ನಾರ್ಮಲ್ ಎಷ್ಟಿದಾವೆ, ಇವೆಲ್ಲ ಪ್ಯಾರಾಮೀಟರ್ಸ್ ಸಹ ಕೌಂಟ್ ಆಗ್ತಾ ಇರ್ತವೆ. ಈ ವಿಶ್ವಸಂಸ್ಥೆ ಏನು ಮಾಡಿದೆ, ಈ ನಾರ್ಮಲ್ ಲಿಮಿಟ್ ಎಷ್ಟಿರಬೇಕು ನಾರ್ಮಲ್ SPERMS, ಈ ನಾವು ನೂರು ಶುಕ್ರಾಣುವನ್ನ ನಾವು ಕೌಂಟ್ ಮಾಡಿದರೆ ನಾರ್ಮಲ್ ಎಷ್ಟು SPERMS ಇರಬೇಕು? ನಾರ್ಮಲಿ ಒಂದು ನಾಲ್ಕು SPERMS ಆದರೂ, ಫೋರ್ ಪರ್ಸೆಂಟ್ SPERMS ಇದ್ರೂ ಸಹ ಪ್ರೆಗ್ನೆನ್ಸಿಯ ಚಾನ್ಸಸ್ ಇರುತ್ತೆ. So less as four percent of normal sperms is considered as adequate. So ನಿಮ್ಮ ರಿಪೋರ್ಟಲ್ಲಿ ನಿಮಗೆ ನಾರ್ಮಲ್ SPERMS ಈವನ್ ನಾಲ್ಕು ಪರ್ಸೆಂಟ್ ಬಂದರೂ ಅದು ನಡೆಯುತ್ತೆ. ಯಾಕಂದರೆ ಒಂದೇ ಒಂದು ನಾರ್ಮಲ್ SPERM ಸಹ ಸಾಕು ಈ ಫರ್ಟಿಲೈಸೇಷನ್ ಅನ್ನ ಮಾಡಲಿಕ್ಕೆ. ಸೊ ಲೋವರ್ ಲಿಮಿಟ್ ಏನು ಇಟ್ಟಿದ್ದಾರೆ ಈ ಡಬ್ಲ್ಯೂ ಎಚ್ ಒ ಗೈಡ್ಲೈನ್ಸ್ ಪ್ರಕಾರ, ನಾವು ನೂರು SPERMS ಅನ್ನ ಕೌಂಟ್ ಮಾಡಿದ್ರೆ ಅದರಲ್ಲಿ ಒಂದು ನಾಲ್ಕು SPERMS ಆದ್ರೂ ನಮಗೆ ನಾರ್ಮಲ್, ಅದರ ತಲೆ ಸರಿ ಇದೆ, ಅದರ ಮಿಡ್ ಪೀಸ್ ಸರಿ ಇದೆ, ಅದರ ಟೇಲ್ ಸರಿ ಇದೆ ಅಂದಾಗ ಈ ಥರ ನಾಲ್ಕು SPERMS ಇದ್ರೂ ಸಾಕಾಗತ್ತೆ, ಅದು ನಾರ್ಮಲ್ ಅಂತಾನೆ ನಾವು ರಿಪೋರ್ಟಲ್ಲಿ ಕೊಡ್ತಾ ಇರ್ತೇವೆ. ಸೊ ಸಪೋಸ್ ನಿಮ್ಮ ನಾರ್ಮಲ್ SPERMS ಒಂದು ಹತ್ತು ಪರ್ಸೆಂಟ್ ಇದೆ, ಹದಿನೈದು ಪರ್ಸೆಂಟ್ ಇದೆ, ಇಪ್ಪತ್ತು ಪರ್ಸೆಂಟ್ ಇದೆ ಅಂದಾಗ ನೀವು ಅದರ ಬಗ್ಗೆ ವರಿ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. The lower limit of normal sperms is around four percent. ಹೇಗೆ ಫರ್ಟಿಲಿಟಿ ಡಿಪೆಂಡ್ ಆಗ್ತಾ ಇರುತ್ತೆ ಅಂದರೆ, ಸಪೋಸ್ ಈಗ ಒಂದು ವ್ಯಕ್ತಿಯಲ್ಲಿ ಅವರ ನಾರ್ಮಲ್ SPERMS ಒಂದು ಹದಿನೈದಕ್ಕಿಂತ ಹೆಚ್ಚಿದೆ ಅಂದಾಗ ಓಕೆ, ಆವಾಗ ಈ ಫರ್ಟಿಲಿಟಿಯ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ. ಸಪೋಸ್ ಅವನ ನಾರ್ಮಲ್ ಕೌಂಟ್, ನಾರ್ಮಲ್ ಮಾರ್ಫಾಲಜಿ ಏನಿದೆ ಅದು ನಾಲ್ಕರಿಂದ ಹದಿನಾಲ್ಕು ಪರ್ಸೆಂಟ್ ಬಂದಾಗ ಸ್ವಲ್ಪ ಸ್ವಲ್ಪ ಫರ್ಟಿಲಿಟಿ ಕಡಿಮೆ ಆಗ್ತಾ ಬಂತು ಅಂತ, ಹಾ ನಾಲ್ಕು ಪರ್ಸೆಂಟ್ಗಿಂತ ಕಡಿಮೆ ಬಂತು ಅಂದಾಗ ಈ ನಾರ್ಮಲ್ ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಈ ಫೋರ್ ಪರ್ಸೆಂಟ್ಗಿಂತ ಕಡಿಮೆ ಇದ್ದಂಥ ಕಂಡೀಷನ್ ಅನ್ನ ನಾವು ಮೆಡಿಕಲ್ ಟರ್ಮ್ಸ್ ಅಲ್ಲಿ ಟೆರಾಟೋಝೂಸ್ಪರ್ಮಿಯಾ ಅಂತ ಹೇಳ್ತಾ ಇರ್ತೇವೆ. ಸೊ ಟೆರಾಟೋಝೂಸ್ಪರ್ಮಿಯಾ ಅಂದ್ರೆ ನಾರ್ಮಲ್ ಹೆಡ್, ನೆಕ್ ಮತ್ತು ಟೇಲ್ ಇರುವಂತ ಸ್ಪರ್ಮ್ಸಿನ ಸಂಖ್ಯೆ ಬಹಳ ಕಡಿಮೆ ಇದೆ, ನಾಲ್ಕು ಪರ್ಸೆಂಟ್ಗಿಂತ ಕಡಿಮೆ ಇದೆ, ತೊಂಬತ್ತಾರು ಪರ್ಸೆಂಟ್ಗಿಂತ ಹೆಚ್ಚು ಬರೀ ABNORMAL ಸ್ಪರ್ಮ್ಸೇ ಇದಾವೆ ಅಂತ ಅರ್ಥ.
ಈಗ ಒಂದು ಶುಕ್ರಾಣುವನ್ನ ನೀವು ನೋಡಿದ್ರೆ ಈ ಶುಕ್ರಾಣು ಹೇಗಿರುತ್ತೆ, ಇದಕ್ಕೆ ಒಂದು ತಲೆ ಇರುತ್ತೆ, ಇದಕ್ಕೆ ಒಂದು ಕುತ್ತಿಗೆ ಇರುತ್ತೆ, ಮತ್ತೆ ಒಂದು ಬಾಲ ಇರುತ್ತೆ. ಸೊ ಈ ಕುತ್ತಿಗೆಯಲ್ಲಿ ಒಂದು ನ್ಯೂಕ್ಲಿಯಸ್ ಇರುತ್ತೆ ಅಂಡ್ ಇದ್ರ ಹತ್ರ ಒಂದು ಕ್ಯಾಪ್ ಅನ್ನ ಇದು ಹಾಕೊಂಡಿರತ್ತೆ. ಇದು ಎಲ್ಲಿ ಎನರ್ಜಿ ಕೊಡತ್ತೆ ಈ ಸ್ಪರ್ಮಿಗೆ ಮೂವ್ ಮಾಡಕ್ಕೆ. ಸೊ ಇದು ಇಂಟರ್ಮೀಡಿಯೇಟ್ ಪೀಸ್ ಅಂತ ಹೇಳ್ತಾ ಇರ್ತೀವಿ. ಅಂಡ್ ಇದು ಟೇಲ್, ಯಾವ್ದ್ರಿಂದ ಈ ಶುಕ್ರಾಣು ಮೂವ್ ಆಗ್ತಾ ಇರುತ್ತೆ. ಸೊ ನಾವು ಈ SPERM ಸರಿ ಇದೆಯೋ ಇಲ್ವೋ ಅಂತ ನೋಡ್ಬೇಕಾದ್ರೆ ಎಲ್ಲವನ್ನೂ ನೋಡ್ಬೇಕಾಗತ್ತೆ. ಇದರ ತಲೆ ಎಷ್ಟು ಉದ್ದ ಇದೆ, ಎಷ್ಟು ಅಗಲ ಇದೆ, ಇದರ ಕುತ್ತಿಗೆ ಎಷ್ಟು ಉದ್ದ ಅಗಲ ಎಷ್ಟಿದೆ, ಇದರ ಟೇಲ್ ಹೇಗಿದೆ, ಇವೆಲ್ಲದರಲ್ಲೂ ನೋಡ್ತೀವಿ. ಯಾವ್ದ್ರಲ್ಲಿ ಒಂದ್ರಲ್ಲಿ ಎಲ್ಲಾದ್ರೂನು ನಮ್ಗೆ ಡಿಫೆಕ್ಟ್ ಇತ್ತು ಅಂದ್ರೆ ಅದನ್ನ ABNORMAL SPERM, ಈ SPERM ಸರಿ ಇಲ್ಲ ಅಂತ ನಾವು ಕ್ಲಾಸಿಫೈ ಮಾಡ್ತಾ ಇರ್ತೇವೆ. ಈ ವಿಶ್ವಸಂಸ್ಥೆ ಏನ್ ಮಾಡತ್ತೆ, ಯಾವ್ಯಾವ ಸ್ಪರ್ಮ್ಸ್ ಯಾವ್ಯಾವ ಶುಕ್ರಾಣುಗಳು ಸರಿ ಇಲ್ಲ ಅಂತ ನೀವು ಹೇಗ್ ಕ್ಲಾಸಿಫೈ ಮಾಡ್ಬೇಕು ಅಂತ ಕೆಲವೊಂದು ಗೈಡ್ ಲೈನ್ಸ್ ಅನ್ನ ಕೊಟ್ಟಿರತ್ತೆ. ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ನೋಡ್ಬೋದು, ಇಲ್ಲಿಯ ಈ ಶುಕ್ರಾಣು ಏನಿದೆ ಕೆಲವೊಂದರ ತಲೆ ಈ ತರ ತುಂಬಾ ಟೇಪರ್ಡ್ ಆಗ್ಬಿಟ್ಟಿದೆ, ಕೆಲವೊಂದರ ತಲೆ ಈ ಶೇಪ್ ಇಂದಿದೆ, ಕೆಲವೊಂದರ ತಲೆ ರೌಂಡ್ ಇದೆ, ಇದಕ್ಕೆ ಕ್ಯಾಪೇ ಇಲ್ಲ, ಕೆಲವೊಂದರ ತಲೆ ಇವೆಲ್ಲ different different shapes, oval shape ಬಿಟ್ಟು ಬೇರೆ ಬೇರೆ ಶೇಪ್ ಅಲ್ಲಿ ಇದೆ, ಇಲ್ಲಿ ನೀರ್ ಗುಳ್ಳೆಗಳು ತುಂಬಿಕೊಂಡಿದೆ. ಇಂಥವನ್ನೆಲ್ಲ ನಾವು ABNORMAL SPERM ಅಂತ ಕ್ಲಾಸಿಫೈ ಮಾಡ್ಬಿಡ್ತೇವೆ. ಅದೇ ರೀತಿ ಇಲ್ಲಿನ ಕುತ್ತಿಗೆ ನೋಡಿ, ಇಲ್ಲಿ ಒಂಥರ ಡೊಂಕ್ ಆಗಿದೆ, ಇಲ್ಲಿ ಒಂದು ಆಂಗಲ್ ಅಲ್ಲಿ ಇದು ಪ್ಲೇಸ್ ಆಗಿದೆ, ಇದರಲ್ಲಿ ತುಂಬಾ ಥಿಕ್ ಆಗಿದೆ, ಇದರಲ್ಲಿ ತುಂಬಾ ಥಿನ್ ಆಗಿದೆ. ಸೊ ಇವನ್ನೆಲ್ಲ ನಾವು ಮೈಕ್ರೋಸ್ಕೋಪ್ ಕೆಳಗಡೆ ನೋಡ್ಬಹುದು. ಅಂಡ್ ಈ ತರದ್ ಏನಾದ್ರೂ ಡಿಫೆಕ್ಟ್ಸ್ ಇತ್ತು ಅಂದ್ರೆ ಅದು ABNORMAL SPERM ಅಂತ ಕ್ಲಾಸಿಫೈ ಮಾಡ್ತೀವಿ. ಅದೇ ರೀತಿ ಇಲ್ಲಿಯ ಟೇಲ್, ಸೊ ಇಲ್ಲಿ ಟೇಲ್ ತುಂಬಾ ಶಾರ್ಟ್ ಇದೆ, ಅದು ಅಟ್ಲೀಸ್ಟ್ ಒಂದು ಫಾರ್ಟಿ ಫೈವ್ ಮೈಕ್ರೋಮೀಟರ್ಸ್ ಇರಬೇಕು. ಇಲ್ಲಿ ತುಂಬಾ ಶಾರ್ಟ್ ಇದೆ, ಇಲ್ಲಿ ಬೆಂಟ್ ಆಗ್ಬಿಟ್ಟಿದೆ, ಇಲ್ಲಿ ಕಾಯಿಲ್ಡ್ ಆಗ್ಬಿಟ್ಟಿದೆ. ಸೊ ಇವೆಲ್ಲವನ್ನ ನಾವು ABNORMAL SPERMS, ಆ ಸ್ಪರ್ಮಿಗೆ, ಆ ಶುಕ್ರಾಣುವಿಗೆ ತಲೆಯ ಭಾಗದಲ್ಲಿ ಅಥವಾ ಈ ಕುತ್ತಿಗೆ ಭಾಗದಲ್ಲಿ ಅಥವಾ ಈ ಟೇಲಿನ ಭಾಗದಲ್ಲಿ ಏನಾದ್ರೂ ಪ್ರಾಬ್ಲಮ್ ಇತ್ತು ಅಂದ್ರೆ ನಾವು ಆ SPERMS ಅನ್ನ ABNORMAL SPERM, ABNORMAL MORPHOLOGY ಅಂತ ಕ್ಲಾಸಿಫೈ ಮಾಡ್ತಾ ಇರ್ತೇವೆ. ಸೊ ಒಂದು VEERYA ವಿಶ್ಲೇಷಣೆ ರಿಪೋರ್ಟ್ ಅನ್ನ ನೋಡಿದ್ರೆ ಈ ಮಾರ್ಫಾಲಜಿ ಅಂತ ಕೊಟ್ಟಿರ್ತಾರೆ. ಮಾರ್ಫಾಲಜಿ ಅಂದ್ರೆ ಈ ಶುಕ್ರಾಣು ಹೇಗೆ ಕಾಣಿಸ್ತಾ ಇದೆ, ಅದ್ರಲ್ಲಿ ಏನಾದ್ರೂ ಡಿಫೆಕ್ಟ್ ಇದೆಯಾ ಅಂತ. ಸೊ ನಾರ್ಮಲ್ ಲುಕಿಂಗ್ ಶುಕ್ರಾಣು ಎಷ್ಟಿದಾವೆ ಅದರ ಪರ್ಸೆಂಟೇಜು, ಈ ಹೆಡ್ ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಅದ್ರ ಪರ್ಸೆಂಟೇಜು, ಟೇಲ್ ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಅದ್ರ ಪರ್ಸೆಂಟೇಜು. ನಾರ್ಮಲಿ ನೂರಲ್ಲಿ ಕೌಂಟ್ ಮಾಡಿದ್ರೆ ಅಟ್ಲೀಸ್ಟ್ ನಾಲ್ಕಾದ್ರೂ ನಾರ್ಮಲ್ ಇರಬೇಕು. ಈ ವ್ಯಕ್ತಿಗೆ ನಲವತ್ತು ಪರ್ಸೆಂಟ್ ಸ್ಪರ್ಮ್ಸು ನಾರ್ಮಲ್ ಆಗಿ ಇದಾವೆ. ಇದು ಒಳ್ಳೆಯ ಮಾರ್ಫಾಲಜಿ. ಈಗ ಕೆಲವೊಂದು ಅಡ್ವಾನ್ಸ್ಡ್ ಸೆಂಟರ್ಸ್ ಅಲ್ಲಿ ನೀವು ನೋಡ್ಬೋದು, ಅವರು ಡೀಟೇಲ್ಡ್ ಇವ್ಯಾಲ್ಯೂಯೇಷನ್ ಅನ್ನ ಮಾಡ್ತಾರೆ. ಎಷ್ಟು SPERMS ಅನ್ನ ನೋಡಿದ್ರು, ಅದರಲ್ಲಿ ನಾರ್ಮಲ್ ಎಷ್ಟು, ಬರೀ ಮೂರೇ SPERM ನಾರ್ಮಲ್ ಇದೆ, ಅಂಡ್ ABNORMAL SPERM ಎಷ್ಟಿದೆ, ತೊಂಬತ್ತೇಳು ಪರ್ಸೆಂಟ್ ಸ್ಪರ್ಮ್ಸು ಅಬ್ನಾರ್ಮಲ್ಲೇ ಇದಾವೆ. ಅದರಲ್ಲಿ ಈ ಹೆಡ್ಡಿನ ಡಿಫೆಕ್ಟ್ಸು ತೊಂಬತ್ತೊಂಬತ್ತು ಪರ್ಸೆಂಟ್ ಇದೆ, ಕುತ್ತಿಗೆ ಡಿಫೆಕ್ಟ್ಸು ತೊಂಬತ್ತೈದು ಪರ್ಸೆಂಟ್ ಇದೆ, ಈ ಟೇಲಿನ ಡಿಫೆಕ್ಟ್ಸು ಐವತ್ಮೂರು ಪರ್ಸೆಂಟ್ ಇದೆ. ಸೊ ಅವನ್ನೆಲ್ಲ ಚಿತ್ರದಲ್ಲಿಯೂ ಸಹ ಅವ್ರು ಕೊಟ್ಟಿರ್ತಾರೆ ಹೇಗೆ ಎಷ್ಟೆಷ್ಟು ಡಿಫೆಕ್ಟ್ಸ್ ಇದೆ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು ಹೆಡ್ ಸೈಜಿನ ಡಿಫೆಕ್ಟ್ ಎಷ್ಟಿದೆ, ಹೆಡ್ಡಿನ ಶೇಪಿನ ಡಿಫೆಕ್ಟ್ ಎಷ್ಟಿದೆ, ಅಲ್ಲಿ ಏನಾದ್ರೂ ನೀರುಗುಳ್ಳೆಗಳಿದಾವ, ನೆಕ್ಕಿನ ಸೈಜ್ ಹೇಗಿದೆ, ವಿಡ್ತ್ ಹೇಗಿದೆ, ಲೆಂತ್ ಹೇಗಿದೆ, ಮಲ್ಟಿಪಲ್ ಟೇಲ್ಸ್ ಎಷ್ಟಿದಾವೆ, ಸೈಜ್ ಎಷ್ಟಿದೆ ಆ ಟೇಲಿಂದು. ಸೊ ಇದು ಡೀಟೇಲ್ಡ್ SEMEN ಅನಾಲಿಸಿಸ್ ರಿಪೋರ್ಟ್. ಈ I V F centres, A R T centres ಅಲ್ಲೆಲ್ಲ ಈ ತರ ಡೀಟೇಲ್ಡ್ ಮಾರ್ಫಾಲಜಿ ರಿಪೋರ್ಟ್ಸ್ ಅನ್ನ ಸಹ ಕೊಡ್ತಾ ಇರ್ತಾರೆ.
ಕೆಲವೊಂದು ಜೆನೆಟಿಕ್ ಕಂಡೀಷನ್ಸ್ ಅಲ್ಲಿ ಈ ಥರದ SPERM ಮಾರ್ಫಾಲಜಿ ಚೇಂಜ್ ಆಗ್ಬೋದು. ನಿಮಗೆ ವೆರಿಕೋಸೇಲ್ ಇದೆ, ಈ ವೃಷಣದ ಹತ್ತಿರ ಅಲ್ಲಿರುವಂಥ ರಕ್ತನಾಳಗಳು ಊದ್ಕೊಂಡ್ಬಿಟ್ಟಿದ್ದಾವೆ, ಈ ವೃಷಣದ ಈ ಬೀಜದ ಟೆಂಪ್ರೇಚರ್ ಮೇಂಟೈನ್ ಆಗ್ತಾ ಇಲ್ಲ, ಆವಾಗ ಈ ಶುಕ್ರಾಣು ಪ್ರೊಡ್ಯೂಸ್ ಆಗುವಂಥ ಫ್ಯಾಕ್ಟ್ರಿನೇ ಸರಿಯಾಗಿ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ ಆ್ಯಂಡ್ ಅದು ABNORMAL SPERMS ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇರ್ಬೋದು. ನೀವು ಬಹಳಷ್ಟು ಮದ್ಯಪಾನ ಮಾಡ್ತಾ ಇದ್ದೀರಾ, ನೀವು ಎಕ್ಸೆಸಿವ್ ಸ್ಮೋಕಿಂಗ್ ಮಾಡ್ತಾ ಇದ್ದೀರಾ, ಇವೆಲ್ಲದರಿಂದ ಅಲ್ಲಿರುವಂತಹ ಡಿ ಎನ್ ಎ ಡ್ಯಾಮೇಜ್ ಆಗ್ಬೋದು ಆ್ಯಂಡ್ ಅದು ಅಬ್ನಾರ್ಮಲ್ ಮಾರ್ಫಾಲಜಿಯನ್ನ ತೋರಿಸ್ತಾ ಇರಬಹುದು. ಕೆಲವೊಂದು ಔಷಧಿ ಲೈಕ್ ಎನಬಾಲಿಕ್ ಸ್ಟಿರಾಯ್ಡ್ಸ್ ತಗೊಳ್ತಾ ಇದ್ದೀರಾ, ಟೆಸ್ಟೋಸ್ಟಿರಾನ್ ಎಕ್ಸೆಟ್ರಾ ನೀವು ಹೊರಗಡೆಯಿಂದ ತಗೊಳ್ತಾ ಇದ್ದೀರಾ, ಅವು ಸಹ ಈ ಸ್ಪರ್ಮ್ ಮಾರ್ಫಾಲಜಿಯನ್ನ ಆಲ್ಟರ್ ಮಾಡಬಹುದು. ಕೆಲವೊಂದು ಇನ್ಫೆಕ್ಷನ್ಸ್, ಅಲ್ಲೇನಾದ್ರೂ ಒಂದು ವೈರಲ್ ಇನ್ಫೆಕ್ಷನ್ ಆಯಿತು ಅಥವಾ ಲೈಕ್ ಮಂಪ್ಸ್ ಇರ್ಬೋದು, ಲೈಂಗಿಕವಾಗಿ ಹರಡುವಂಥ ರೋಗಗಳು ಎಸ್ ಟಿ ಡಿಸ್ ಇರ್ಬೋದು, ಇವುಗಳಿಂದ ಸಹ ಆ ಸ್ಪರ್ಮ್ ಮಾರ್ಫಾಲಜಿ ಚೇಂಜ್ ಆಗಬಹುದು. ನಮ್ಮ ಸ್ಟ್ರೆಸ್, ಎವ್ರಿ ಡೇ ಸ್ಟ್ರೆಸ್ ಇರ್ಬೋದು ಅಥವಾ ನಮ್ಮ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್, ನಾವು ಸೆಡೆಂಟ್ರಿ ಲೈಫ್ ಲೀಡ್ ಮಾಡೋದು, ಏನು ಎಕ್ಸಸೈಸ್ ಇಲ್ಲ, ಜಂಕ್ ಫುಡ್ ಎಕ್ಸೆಟ್ರಾ ಜಾಸ್ತಿ ತಿನ್ನೋದು, ಎಕ್ಸೆಸಿವ್ ಈ ಗ್ಯಾಜೆಟ್ಸನ್ನು ಯೂಸ್ ಮಾಡ್ತಾ ಇರೋದು, ಇವೆಲ್ಲ ಸಹ ಈ ಸ್ಪರ್ಮಿನ ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಮೇಲಾಗಲಿ ಇವು ಎಫೆಕ್ಟ್ ಮಾಡ್ತಾ ಇರ್ತವೆ. ಸೊ ಸಪೋಸ್ ನಮಗೆ ಈ ಥರ ಅಬ್ನಾರ್ಮಲ್ ಮಾರ್ಫಾಲಜಿ ಬಂತು ಅಂದಾಗ ನಾವು ಏನು ಮಾಡ್ಬೋದು? See, whatever possible things what we can do ಅಂತ ಹೇಳಿದರೆ ನಾವು ನಮ್ಮ ಓವರ್ ಆಲ್ ಹೆಲ್ತಿನ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಬೋದು. ನಾವೊಂದು ಒಳ್ಳೆಯ ಬ್ಯಾಲೆನ್ಸ್ಡ್ ಡಯಟನ್ನು ತಿನ್ಬೋದು, ಯಾವುದರಲ್ಲಿ ಪ್ರೋಟೀನ್ಸ್ ಆಗಲಿ, ಕಾರ್ಬೋಹೈಡ್ರೇಟ್ಸ್ ಆಗಲಿ, ಫ್ಯಾಟ್ಸ್ ಆಗಲಿ ಒಂದು ಸಮತೋಲಿತ ಪ್ರಮಾಣದಲ್ಲಿ ಇರುತ್ತೆ. ನಾವು ಆ್ಯಂಟಿ ಆಕ್ಸಿಡೆಂಟ್ಸನ್ನು ನಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡ್ಬೋದು. ಆ್ಯಂಟಿ ಆಕ್ಸಿಡೆಂಟ್ಸ್ ಅಂದರೆ ಏನು? ಇವು ನಮ್ಮ ಬಾಡಿಯಲ್ಲಿ ಇರುವಂತಹ ಈ ಕೆಟ್ಟ ಸೆಲ್ ಆಗಲಿ ಅಥವಾ ಯಾವುದೇ ಒಂದು ಇನ್ಫೆಕ್ಷನ್ ಆಗಲಿ ಅವುಗಳ ಅಗೇನ್ಸ್ಟ್ ಫೈಟ್ ಮಾಡಲಿಕ್ಕೆ ಇವು ಹೆಲ್ಪ್ ಮಾಡ್ತಾ ಇರ್ತವೆ. So anti oxidant rich food ಅಂದರೆ ಯಾವುದು? ಇವು ವೆಜಿಟೇಬಲ್ಸ್ ಇರ್ಬೋದು ಅಥವಾ ಫ್ರೂಟ್ಸ್ ಇರ್ಬೋದು, ಕೆಲವೊಂದು ಸ್ಪೈಸಸ್ ಇರ್ಬೋದು ಲೈಕ್ ಹಳದಿ, ಈ ಬೆಳ್ಳುಳ್ಳಿ, ಗಾರ್ಲಿಕ್ ಎಕ್ಸೆಟ್ರಾ. ಸೊ ಈ ಥರದ ಆ್ಯಂಟಿ ಆಕ್ಸಿಡೆಂಟ್ಸನ್ನು ನಮ್ಮ ಆಹಾರದಲ್ಲಿ ಅಳವಡಿಸ್ಕೊಳ್ತಾ ಇರ್ಬೋದು. ಒಂದು ಐಡಿಯಲ್ ವೇಟನ್ನು ಮೇಂಟೈನ್ ಮಾಡಬೇಕು. ಯಾಕಂದರೆ ವೇಟ್ ಮೇಂಟೈನ್ ಮಾಡಿದಾಗ ನಮ್ಮ ಬಾಡಿಯಲ್ಲಿ ಹಾರ್ಮೋನಲ್ ಹೋಮಿಯೋಸ್ಟೇಸಿಸ್ ಇರುತ್ತೆ. ಈಸ್ಟ್ರೋಜನ್ ಹೆಚ್ಚಾಗೋದು, ಟೆಸ್ಟೋಸ್ಟಿರಾನ್ ಕಡಿಮೆ ಆಗೋದು, ಈ ಥರದೆಲ್ಲ ಇಂಬ್ಯಾಲೆನ್ಸ್ ಬಂದಾಗ ಅವು ಈ ಸ್ಪರ್ಮಿನ ಕ್ವಾಲಿಟಿ, ಕ್ವಾಂಟಿಟಿ ಎರಡನ್ನೂ ಎಫೆಕ್ಟ್ ಮಾಡ್ತಾ ಇರ್ತವೆ. ಸೊ ಈ ಒಂದು ಐಡಿಯಲ್ ಬಾಡಿ ವೇಟನ್ನು ನಾವು ಈಗ ಮೇಂಟೈನ್ ಮಾಡಬೇಕು ಅಂದರೆ ನಮಗೆ ಎರಡೇ ಆಪ್ಷನ್ಸ್ ಇರುತ್ತೆ. ಒಂದು ಒಂದು ಡಯಟ್ ಆ್ಯಂಡ್ ಇನ್ನೊಂದು ಎಕ್ಸಸೈಸ್. ಎಸ್, ನಾವು ಎಕ್ಸಸೈಸನ್ನು ಎವ್ರಿ ಡೇ ಒಂದು ಥರ್ಟಿ ಟು ಫಾರ್ಟಿ ಮಿನಿಟ್ಸ್ ನಾವು ಮಾಡ್ತಾ ಇರಬೇಕಾಗತ್ತೆ. ಏನು ಮೂಮೆಂಟೇ ಇರೋದಿಲ್ಲ, ಬಾಡಿ ಮೂವೇ ಆಗೋದಿಲ್ಲ, ಈ ಥರದ ಲೈಫ್ ಸ್ಟೈಲಿಂದ ನಾವು ಹೊರಗೆ ಬರಬೇಕು. ಬಹಳಷ್ಟು ಸಲ ಪೇಷಂಟ್ಸ್ ಕೇಳ್ತಾ ಇರ್ತಾರೆ, ಯಾವುದಾದ್ರೂ ಔಷಧಿ ಇದೆಯಾ, ಗುಳಿಗೆ ಇದೆಯಾ, ಈ ಸ್ಪರ್ಮ್ ಕೌಂಟನ್ನು ಹೆಚ್ಚು ಮಾಡ್ಕೊಳ್ಬೇಕು, ಸ್ಪರ್ಮ್ ಮಾರ್ಫಾಲಜಿಯನ್ನು ಚೆನ್ನಾಗಿ ಮಾಡಬೇಕು. ಸಿ, ಔಷಧಿಗಳು ಗುಳಿಗೆಗಳು ಇರ್ತವೆ, ಬಟ್ ಇವು ಏನು ಮಾಡ್ತವೆ, they will only supplement. ಇವು ಜಸ್ಟ್ ಸ್ಟ್ರಾಂಗ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತವೆ. ಬಟ್ ನಿಮ್ಮ ಬಾಡಿಯನ್ನ ನಾವು ಓವರ್ ಆಲ್ ಯಾವಾಗ ಒಂದು ಕರೆಕ್ಟ್ ಆದಂಥ ಪರಿಸರದಲ್ಲಿ ಇಟ್ಕೊಂಡಿರ್ತೇವೆ, ಆವಾಗ ಈ ಔಷಧಿ ಗುಳಿಗೆಗಳಿಗೂ ಸಹ ಒಂದು ಚೆನ್ನಾಗಿ ಕೆಲಸ ಮಾಡುವಂತಹ ಒಂದು ಎನ್ವಿರಾನ್ಮೆಂಟ್ ಸಿಗತ್ತೆ. ಜಸ್ಟ್ ಔಷಧಿ ಗುಳಿಗೆಯನ್ನ ತಿಂತಾ ಇದ್ದೀರಾ, ಬಟ್ ನೀವು ಕುಡಿಯೋದನ್ನ ನಿಲ್ಲಿಸ್ತಾ ಇಲ್ಲ, ನಿಮ್ಮ ವೇಟ್ ಹಾಗೆ ಜಾಸ್ತಿ ಆಗ್ತಾ ಇದೆ, ಜಂಕ್ ಫುಡ್ ಅನ್ನನೇ ತಿಂತಾ ಇದ್ದೀರಾ, ಏನು ಎಕ್ಸಸೈಸ್ ಇಲ್ಲ ಅಂದಾಗ ಇವು ಯಾವುದೇ ಔಷಧಿಗಳು ಹೆಚ್ಚು ಇಫೆಕ್ಟ್ ಅನ್ನ ಅವುಗಳೇ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. So combine these medicine with your lifestyle changes, ಅದು ಎಕ್ಸಸೈಸು, ಡಯಟು ಎಕ್ಸೆಟ್ರಾ ಜೊತೆ ನೀವು ಈ ಸಪ್ಲಿಮೆಂಟ್ಸ್ ಎಕ್ಸೆಟ್ರಾ ಅನ್ನ ಸಹ ತೆಗೆದುಕೊಳ್ಬಹುದು. ಅದೇ ರೀತಿ ನೀವು ನಾನು ಹೇಳಿದ ಹಾಗೆ ಯಾವುದೇ ಒಂದು ಎಕ್ಸೆಸಿವ್ ಆಲ್ಕೋಹಾಲ್ ಆಗಲಿ, ಎಕ್ಸೆಸಿವ್ ಸ್ಮೋಕಿಂಗ್ ಆಗಲಿ, ಒಂದು ಡ್ರಗ್ ಅಬ್ಯೂಸ್ ಆಗಲಿ, ಈ ಥರದ್ದೆಲ್ಲ ನೀವು ದೂರ ಇರಬೇಕು. ಆ್ಯಂಡ್ ಹೋಲಿಸ್ಟಿಕ್ ಓವರ್ ಆಲ್ body ಹೆಲ್ತಿನ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಬೇಕು. In spite of doing all these things, ನೀವು ಸಪ್ಲಿಮೆಂಟ್ಸ್ ಅನ್ನಾನು ತೆಗೆದುಕೊಳ್ತಾ ಇದ್ದೀರಾ, ನಿಮ್ಮ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಅನ್ನಾನು ಮಾಡಿದ್ದೀರಾ, ಆ್ಯಂಡ್ ಇದನ್ನ ಒಂದು ತ್ರೀ ಫೋರ್ ಮಂತ್ಸ್ ತನಕ ನೀವು ಟ್ರೈ ಮಾಡಿ ನೋಡ್ತಾ ಇದ್ದೀರಾ, ಬಟ್ ಸ್ಟಿಲ್ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂದಾಗ ಡೆಫಿನೆಟ್ಲಿ ನೀವು ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಬೇಕು. ಆ್ಯಂಡ್ ಈಗ ಬಹಳಷ್ಟು ಆರ್ಟಿಫಿಷಿಯಲ್ ರಿಪ್ರೊಡಕ್ಟಿವ್ ಟೆಕ್ನಿಕ್ಸ್ ಇದಾವೆ, ಯಾವುದರಿಂದ ನಾವು ಈವನ್ ಒಂದೇ ಒಂದು SPERM ಇಂದ ಸಹ ಪ್ರೆಗ್ನೆನ್ಸಿಯನ್ನ ಅಚೀವ್ ಮಾಡಬಹುದು. So that is all about the sperm morphology ಅಥವಾ SPERM ಹೇಗೆ ಕಾಣ್ತಾ ಇದೆ, ನಾರ್ಮಲ್ SPERM ಅಂದ್ರೆ ಏನು, ABNORMAL SPERM ಅಂದ್ರೆ ಏನು, ಆ್ಯಂಡ್ ಎಷ್ಟು ನಾರ್ಮಲ್ SPERMS ಇದ್ರೆ ನಮ್ಮ ಪ್ರೆಗ್ನೆನ್ಸಿ ಸಕ್ಸಸ್ಫುಲ್ ಆಗತ್ತೆ. So thank you so much for watching the video. Please like, share and subscribe the channel. Thank you.